ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್ ಅಂಡ್ ಇವತ್ತು ನಾವು ನೋಡ್ತಾ ಇದ್ದೀವಿ top five bikes with cruise control. Cruise control ಅದು ಎಲ್ರಿಗೂ ಗೊತ್ತೇ ಇದೆ. ಈ ಒಂದು ಲಿಸ್ಟ್ ಅಲ್ಲಿ ನಾವು ಹೇಳ್ತಿರುವಂತಹ ಐದು ಬೈಕ್ ಗಳ ಲಿಸ್ಟ್ ಅಲ್ಲಿ ಒಂದು ಬೈಕ್ ಅಂತೂ ಕಮ್ಮಿಗೆ ಸಿಗ್ತಾ ಇದೆ. ಅಂದ್ರೆ ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ಇರುವಂತಹ ಆ ಒಂದು ರೇಂಜ್ ಅಲ್ಲಿ ನಮಗೆ ಕ್ರೂಸ್ ಕಂಟ್ರೋಲ್ ಕೂಡ ಬರ್ತಾ ಇದೆ. ಆ ಒಂದು ಬೈಕ್ ಯಾವ್ದು ಅಂತ ಕೂಡ ಹೇಳ್ತೀನಿ. ಕ್ರೂಸ್ ಕಂಟ್ರೋಲ್ ಅನ್ನೋದು ತುಂಬಾ ಹೆಲ್ಪ್ಫುಲ್ ಆಗುವಂತ ಒಂದು ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ನೀವೇನಾದ್ರೂ ಲಾಂಗ್ ಟ್ರಾವೆಲ್ ಟೂರಿಂಗ್ ಎಲ್ಲ ಹೋಗುವಾಗ, ಇಲ್ಲಾಂದ್ರೆ ತುಂಬಾ ದೂರ ಹೈವೇ ಎಲ್ಲ ಹೋಗುವಾಗ ನಿಮಗೆ ಕ್ರೂಸ್ ಕಂಟ್ರೋಲ್ ತುಂಬಾ ಹೆಲ್ಪ್ ಆಗುತ್ತೆ. ಯಾವಾಗ್ಲೂ ನೀವೇನು ಆಕ್ಸಿಲೇಟರ್ ಕೊಡ್ತಾನೆ ಇರಬೇಕು ಅಂತ ಇಲ್ಲ, ಜಸ್ಟ್ ಕ್ರೂಸ್ ಒಂದು ಆನ್ ಮಾಡ್ಬಿಟ್ರೆ ಸಾಕು. ನೀವು ಯಾವ ಸ್ಪೀಡ್ ಅನ್ನ ಸೆಟ್ ಮಾಡಿರ್ತೀರೋ ಆ ಸ್ಪೀಡ್ ಅಲ್ಲಿ ಬೈಕ್ ಕ್ರೂಸ್ ಆಗ್ತಾ ಹೋಗ್ತಾ ಇರುತ್ತೆ. ಎಕ್ಸಾಂಪಲ್, ನೀವೀಗ ಒಂದು ಅರವತ್ತು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ನೀವು ಕ್ರೂಸ್ ಕಂಟ್ರೋಲ್ ಆನ್ ಮಾಡಿದ್ರಿ ಅಂದ್ರೆ ಅಪ್ ಬರ್ಲಿ ಡೌನ್ ಬರ್ಲಿ ಏನೇ ಬರ್ಲಿ ಆ ಒಂದು ಸ್ಪೀಡ್ ಅಲ್ಲೇ ಹೋಗ್ತಾ ಇರುತ್ತೆ. ನೀವು ಯಾವಾಗ ಬ್ರೇಕ್ ಅನ್ನ ಅಪ್ಲೈ ಮಾಡ್ತೀರೋ ಕ್ರೂಸ್ ಕಂಟ್ರೋಲ್ ಆಫ್ ಆಗುತ್ತೆ. ಇದು ಕ್ರೂಸ್ ಕಂಟ್ರೋಲ್ ಇತ್ತೀಚೆಗಷ್ಟೇ ತುಂಬಾ ಬೈಕ್ ಅಲ್ಲಿ ಬರ್ತಾ ಇದೆ. ಇಂದಿನ ವಿಡಿಯೋದಲ್ಲಿ ನಾವು ಅದನ್ನ ಯಾವ್ಯಾವ ಬೈಕ್ ಅಲ್ಲಿ ಇದೆ ಕಮ್ಮಿ ರೇಟಿಗೆ ಅಂತ ನಾವು ನೋಡ್ತಾ ಇದ್ವಿ. ಮೊದಲನೇದಿರೋದೇ ಬೇರೆ ಯಾವುದು ಅಲ್ಲ, ಹೀರೋ ಗ್ಲಾಮರ್ ಎಕ್ಸ್ ಅನ್ನೋ ಒಂದು ಬೈಕ್. ಹೀರೋ ಕಂಪನಿಯ ಗ್ಲಾಮರ್ ಎಕ್ಸ್ ಬೈಕ್ ಅಲ್ಲಿ ನಮಗೆ ಕ್ರೂಸ್ ಕಂಟ್ರೋಲ್ ಸಿಗ್ತಾ ಇದೆ. ಈ ಬೈಕ್ ನಮಗೆ ಬರೀ one twenty five C C ಒಂದು ಸೆಗ್ಮೆಂಟ್ ಅಲ್ಲಿ ಸಿಗುವಂತಹ ಬೈಕ್ ಆಗಿದ್ರು ಕೂಡ ನಮಗೆ ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಸಿಗ್ತಾ ಇದೆ. ಹಾಗಾಗಿ ಇದನ್ನ ಇಂಡಿಯಾದ most affordable motorcycle with cruise control ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಒಂದು ಬೈಕ್ ನ ಪ್ರೈಸ್ ಬಗ್ಗೆ ಹೇಳೋದಾದ್ರೆ ತೊಂಬತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಈ ಒಂದು ಬೈಕ್ ನ ಪ್ರೈಸ್ ಬರುತ್ತೆ. ಇದೀಗ ಜಿ ಎಸ್ ಟಿ ಬಂದಿರೋದ್ರಿಂದ, ಜಿ ಎಸ್ ಟಿ ಕಟ್ ಬಂದಿರೋದ್ರಿಂದ ನಮಗೆ ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ಸಾವಿರ ಮತ್ತೆ ಕೂಡ ಅದು ಕಮ್ಮಿ ಆಗುತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ಬಜೆಟ್ ನ ಒಂದು ಪ್ರೈಸ್ ಅಲ್ಲಿ ನಮಗೆ ನಮ್ಮ ಒಂದು ಕಮ್ಮಿ ಬಜೆಟ್ ನಲ್ಲಿ ಕ್ರೂಸ್ ಕಂಟ್ರೋಲ್ ಇರುವಂತಹ ಬೈಕ್ ಯಾವ್ದು ಅಂತ ಕೇಳಿದ್ರೆ ಹೀರೋ ಗ್ಲಾಮರ್ ಎಕ್ಸ್ ಅಂತ ಹೇಳ್ಬೋದು. ನಮ್ಮ ಲಿಸ್ಟ್ ಅಲ್ಲಿ ಇರುವಂತಹ ಎರಡನೇ ಬೈಕ್ ಯಾವುದು ಅಂದ್ರೆ ಟಿವಿಎಸ್ ನ R T X three hundred. ಇತ್ತೀಚೆಗಷ್ಟೇ ಲಾಂಚ್ ಆಗಿರುವಂತಹ ಒಂದು ಬೈಕ್ ನಮಗೆ one point nine nine lakhs ಅಲ್ಲಿ ಸಿಗುತ್ತೆ. ಇದರಲ್ಲೂ ಕೂಡ ನಮಗೆ ಕ್ರೂಸ್ ಕಂಟ್ರೋಲ್ ಸಿಗುತ್ತೆ. ಇದೊಂದು ಅಡ್ವೆಂಚರ್ ಟೂರರ್ ಆಗಿರೋದ್ರಿಂದ ನೀವು ತುಂಬಾ ಟೂರ್ ಎಲ್ಲ ಮಾಡುವಾಗ, ತುಂಬಾ ದೂರ ಹೋಗುವಾಗ ಕ್ರೂಸ್ ಕಂಟ್ರೋಲ್ ಆನ್ ಮಾಡಿದ್ರೆ ಸಾಕು, ನಿಮ್ಮ ಬೈಕ್ ಕ್ರೂಸ್ ಆಗ್ತಾ ಹೋಗ್ತಾ ಇರುತ್ತೆ. ಬೇಡ ಅಂದ್ರೆ ಬ್ರೇಕ್ ಹಿಡಿದ್ರೆ ಸಾಕು, ಆಫ್ ಆಗುತ್ತೆ. ಈ ಒಂದು ಬೈಕ್ ಅಲ್ಲಿ ನಮಗೆ ಇದು ಮಾತ್ರ ಅಲ್ಲ, ಬೇರೆ ಸುಮಾರು ಫೀಚರ್ಸ್ ಎಲ್ಲ ಇದೆ. ನಾಲ್ಕು ರೈಡಿಂಗ್ ಮೋಡ್ ಸಿಗುತ್ತೆ ನಮಗೆ, ಬೈ ಡೈರೆಕ್ಷನಲ್ ಕ್ವಿಕ್ ಶಿಫ್ಟರ್ ನಮಗೆ ಇದ್ರಲ್ಲಿ ಸಿಗುತ್ತೆ, ಅಡ್ಜಸ್ಟಬಲ್ ಕ್ಲಚ್ ಲಿವರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಹಾಗೆ ತುಂಬಾ ಫೀಚರ್ ನಮಗೆ ಈ ಒಂದು ಬೈಕ್ ಅಲ್ಲಿ ಸಿಗುತ್ತೆ. ನಮ್ಮ ಲಿಸ್ಟ್ ಇರುವಂತಹ ಮೂರನೇ ಬೈಕ್ ಯಾವುದು ಅಂದ್ರೆ ಮತ್ತೆ ಇದು ಟಿವಿಎಸ್ ನ R T R three ten, Apache R T R three ten ಅನ್ನೋ ಒಂದು ಬೈಕ್ ಅಲ್ಲಿ ಕೂಡ ನಮಗೆ ಈ ಒಂದು ಕ್ರೂಸ್ ಕಂಟ್ರೋಲ್ ಅನ್ನೋ ಫೀಚರ್ ಸಿಗುತ್ತೆ. ಈ ಬೈಕ್ ನ ಪ್ರೈಸ್ ಬಗ್ಗೆ ಹೇಳಿದರೆ two point five lakhs ex showroom ಅಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ. ಸೊ ಆ ಪ್ರೈಸ್ ಗೆ ನಮಗೆ ಒಂದು ಒಳ್ಳೆ ಕ್ರೂಸ್ ಕಂಟ್ರೋಲ್ ಇರುವಂತಹ ಒಂದು ಬೈಕ್ ಅಂತ ಹೇಳ್ಬೋದು. ಮೋಸ್ಟ್ ಅಡ್ವಾನ್ಸ್ಡ್ ಅಪಾಚಿ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಯಾಕಂದ್ರೆ ಇದ್ರಲ್ಲಿ ನಮಗೆ ಕಾರ್ನರಿಂಗ್ ಕ್ರೂಸ್ ಕಂಟ್ರೋಲ್ ಕೂಡ ಸಿಗುತ್ತೆ. ಅಂದ್ರೆ ನೀವೇನಾದ್ರೂ ಕಾರ್ನರ್ ಮಾಡುವಂತ ಟೈಮ್ ಅಲ್ಲಿ ಕ್ರೂಸ್ ಕಂಟ್ರೋಲ್ ಆನ್ ಇದ್ರೆ ಆಟೋಮೆಟಿಕ್ ಆಗಿ ಸ್ಪೀಡ್ ಸ್ಲೋ ಆಗುತ್ತೆ. ಅದಾದ್ಮೇಲೆ ಕಾರ್ನರ್ ತೆಗೆದಾದ್ಮೇಲೆ ನೀವು ಮತ್ತೆ ಡೈರೆಕ್ಟ್ ಆಗಿ ಹೋಗುವಾಗ ನಿಮಗೆ ಮತ್ತೆ ನೀವು ಸೆಟ್ ಮಾಡಿರುವಂತಹ ಸ್ಪೀಡ್ ಗೆ ಇದು ಬಂದ್ ನಿಲ್ಲುತ್ತೆ. ಹಾಗಾಗಿ ಇದು ಕೂಡ ಅಷ್ಟೇ ಕ್ರೂಸ್ ಕಂಟ್ರೋಲ್ ಇರುವಂತಹ ಬೈಕ್ ಅಲ್ಲಿ ತುಂಬಾ ಅಡ್ವಾನ್ಸ್ ಆಗಿರುವಂತಹ ಒಂದು ಬೈಕ್ ಅಂತ ಹೇಳ್ಬೋದು ಕಮ್ಮಿ ಬೆಲೆಗೆ. ನಮ್ಮ ಲಿಸ್ಟ್ ಇರುವಂತಹ ಮತ್ತೊಂದು ಬೈಕ್ ಯಾವ್ದಂದ್ರೆ ಅದು ಕೂಡ ಟಿವಿಎಸ್ ಹಿಂದೆ ಟಿವಿಎಸ್ ನ ಆರ್ ಆರ್ ತ್ರೀ ಟೆನ್ ಅನ್ನೋ ಒಂದು ಬೈಕ್ ಏನಿದೆ, Apache R R three ten, ಈ ಒಂದು ಬೈಕ್ ಅಲ್ಲೂ ಕೂಡ ನಮಗೆ ಕ್ರೂಸ್ ಕಂಟ್ರೋಲ್ ಸಿಗುತ್ತೆ. ಈ ಒಂದು ಬೈಕ್ ನ ಪ್ರೈಸ್ ಬಗ್ಗೆ ಹೇಳಿದರೆ two point seven five lakhs ex showroom ಅಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ ಅಂತ ಹೇಳ್ಬೋದು. ಫ್ಯಾಕ್ಟರಿ ಫಿಟ್ ಆಗಿರುವಂತಹ ಕ್ರೂಸ್ ಕಂಟ್ರೋಲ್, ತುಂಬಾ ಸೆಗ್ಮೆಂಟ್ ಅಲ್ಲೇ ತುಂಬಾ ಆಕ್ಯುರೇಟ್ ಆಗಿರುವಂತಹ ಒಂದು ಕ್ರೂಸ್ ಕಂಟ್ರೋಲ್ ಅಂತ ಕೂಡ ಹೇಳ್ಬೋದು. ಇದನ್ನು ಕೂಡ ಅಷ್ಟೇ ನಾವು ಮೋಸ್ಟ್ ಅಡ್ವಾನ್ಸ್ಡ್ ಅಪಾಚೀಸ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ನಮ್ಮ ಲಿಸ್ಟ್ ಇರುವಂತಹ ಕೊನೆಯ ಬೈಕ್ ಯಾವುದು ಅಂದ್ರೆ ಕೆ ಟಿ ಎಂ ನ ಡ್ಯೂಕ್ ತ್ರೀ ನೈಂಟಿ. ತುಂಬಾ ಜನರಿಗೆ ಈ ಒಂದು ಬೈಕ್ ಇಷ್ಟ. ತುಂಬಾ ಜನ ಈ ಒಂದು ಬೈಕ್ ನ ಡೈಲಿ ಯೂಸ್ ಯೂಸ್ ಮಾಡ್ತಾರೆ, ಲಾಂಗ್ ಟ್ರಾವೆಲ್ ಡಿಸ್ಟೆನ್ಸ್ ಗೂ ಯೂಸ್ ಮಾಡ್ತಾರೆ. ಹಿಂದ್ಗಡೆ ಪ್ಯಾನಿಯರ್ಸ್ ಆಗಿರ್ಬೋದು, ಬ್ಯಾಗ್ಸ್ ಎಲ್ಲ ಇಟ್ಟು. ಈ ಬೈಕ್ ನ ಪ್ರೈಸ್ ಹೇಳಿದ್ರೆ ನಮಗೆ two point nine five lakhs ex showroom ಅಲ್ಲಿ ಸಿಗುತ್ತೆ ಈ ಒಂದು bike K T M Duke three ninety. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಪ್ಡೇಟ್ ಬಂದ ಮೇಲಿಂದ ತುಂಬಾನೇ ಫೀಚರ್ಸ್ ಎಲ್ಲ ಅದರಲ್ಲಿ ಆಡ್ ಮಾಡಿದ್ದಾರೆ. ಹಾಗೆ ಬಂದಿರುವಂತಹ ಫೀಚರ್ ಅಲ್ಲಿ ಕ್ರೂಸ್ ಕಂಟ್ರೋಲ್ ಕೂಡ ಹೌದು. ಇದು ನಮ್ಮ ಲಿಸ್ಟ್ ಇರುವಂತಹ top five bikes with cruise control ಅಂತ ಹೇಳ್ಬೋದು. ತುಂಬಾ ಅಫೋರ್ಡಬಲ್ ಆಗಿರುವಂತಹ ಬೈಕ್ ಯಾವ್ದು ಅಂತ ಕೇಳಿದ್ರೆ ಇದರಲ್ಲಿ ಹೀರೋ ಗ್ಲಾಮರ್ ಎಕ್ಸ್. ತುಂಬಾ ಕಾಸ್ಟ್ಲಿ ಆಗಿರುವಂತಹ ಈ ಲಿಸ್ಟ್ ನ ಬೈಕ್ಸ್ ಯಾವ್ದು ಅಂತ ಕೇಳಿದ್ರೆ ಕೆ ಟಿ ಎಂ ನ ಡ್ಯೂಕ್ ತ್ರೀ ನೈಂಟಿ. ಪರ್ಫಾರ್ಮೆನ್ಸ್ ಬೇಕಾದ್ರೆ ನಿಮಗೆ ಕೆ ಟಿ ಎಂ ನ ತ್ರೀ ನೈಂಟಿ ನೋಡಬಹುದು, ಡ್ಯೂಕ್ ನೋಡಬಹುದು. ನಿಮಗೆ ಬಜೆಟ್ ಅಲ್ಲಿ ನೋಡ್ತಾ ಇದ್ರೆ ನೀವು ಹೀರೋ ಗ್ಲಾಮರ್ ಎಕ್ಸ್ ನೋಡಬಹುದು. ಅದು ಬಿಟ್ಟು R R three ten, R T R three ten ಜೊತೆಗೆ R T X three hundred ಕೂಡ ನಮ್ಮ ಲಿಸ್ಟ್ ಇದೆ. ನಿಮಗೆ ಯಾವ ಬೈಕ್ ತುಂಬಾ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ.